ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಿಳಿ ಮೀನು ಸಾರು ಮಾಡ್ತಾ ಇದ್ದೀನಿ, ಬೊಳಂಜೀರು ಸಾರು. ಇದು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಅಗತ್ಯ. ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದು ಕಾಲು ಸ್ಪೂನಷ್ಟು ಓಮ್ ಕಾಳು, ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಮೆಂತೆ, ಒಂದು ಸಣ್ಣ ಅರ್ಧದಷ್ಟು ನೀರುಳ್ಳಿ, ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು 10 ಬ್ಯಾಡಗಿ ಮೆಣಸಿನಕಾಯಿ, ಒಂದು ಲಿಂಬೆಹಣ್ಣು ಗಾತ್ರದ ಹುಳಿ, ಇಷ್ಟೇ ಬೇಕಾಗಿರೋದು. ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ಕೊಂಡು ನಾವು ಇದನ್ನೆಲ್ಲ ಹುರ್ಕೊಂಡು ತೆಗೆಯೋಣ. ಇವಾಗ ಫಸ್ಟಿಗೆ ನಾನು ಮೆಣಸು ಹಾಕ್ಕೊಂಡು ಹುರ್ಕೊಂಡು ತೆಗಿತಾ ಇದ್ದೀನಿ. ಅದಾದಮೇಲೆ ಇದನ್ನು ಎಲ್ಲವನ್ನು ಒಟ್ಟಾಗಿ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಫ್ರೈ ಮಾಡಿದಾಗ ಚೆನ್ನಾಗಿ ಡೀಪಾಗಿ ಫ್ರೈ ಆಗಿ ಸಿಗುತ್ತೆ, ಇಲ್ಲದಿದ್ದರೆ ಕರಟಿ ಹೋಗುವ ಚಾನ್ಸಸ್ ಇದೆ. ಸಾಸಿವೆ ಮತ್ತು ಮೆಂತೆ ಕರಟಿ ಹೋದರೆ ಅದು ಒಂಥರ ಕಹಿ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಸಣ್ಣ ಫುಲ್ ತೆಂಗಿನಕಾಯಿ ನಾನು ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಅದಕ್ಕೆ ತೆಂಗಿನಕಾಯಿ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ರುಚಿಯಾಗಿರುತ್ತೆ. ಈ ಬಿಳಿ ಮೀನಿಗೆ ನಾವು ಯಾವಾಗಲೂ ಖಾರ ಮಾಡಬಾರ್ದು. ಇವಾಗ ಎಲ್ಲವನ್ನು ಹಾಕ್ಕೊಂಡು ನಾನು ರುಬ್ಬಿ ತಂದಿದ್ದೀನಿ ನೋಡಿ. ಇದನ್ನು ನಾನು ಮಣ್ಣಿನ ಪಾತ್ರೆಗೆ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಸಾರು ಸಾಕು. ಇಷ್ಟು ಸ್ವಲ್ಪ ಇಷ್ಟು ನೀರಾಗಿರಬೇಕು. ಇವಾಗ ನೋಡಿ, ಅದು ಗ್ರೇವಿ ಕಲರು ಯೆಲ್ಲೋಯಿಶ್ ಆಗಿ ಬಂದಿದೆ ನೋಡಿ, ಇದೇ ಥರ ಇರಬೇಕು. ಇವಾಗ ನಾನು ಒಂದು ಅರ್ಧದಷ್ಟು ಅಥವಾ ಒಂದು ಸಣ್ಣ ಗಾತ್ರದ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿ ಬರ್ಸೋಣ. ಇವಾಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ ಅಂತ ಹೇಳಿದರೆ ಆ ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಕುದಿ ಬರಬೇಕು. ಇವಾಗ ನಾವು ಬಿಳಿ ಮೀನನ್ನು ಹಾಕೋಣ. ನನಗೆ ಸ್ವಲ್ಪ ಇಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ಚೆನ್ನಾಗಿ ತೊಳ್ಕೊಂಡಿಟ್ಟ ಬಿಳಿ ಮೀನನ್ನು ಹಾಕ್ತಾಯಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ ನಾವೊಂದು ಕುದಿ ಕುದಿಸೋಣ. ಅಷ್ಟರಲ್ಲೇ ಮೀನು ಬೆಂದಿ ಸಿಗುತ್ತೆ ನೋಡಿ. ತುಂಬ ರುಚಿಕರಾದ ಬಿಳಿ ಮೀನು ಸಾರು ರೆಡಿಯಾಗಿದೆ. ಇಷ್ಟೇನೆಯ. ಇದು ತುಂಬ ಖಾರ ಮಾಡೋದು ಬೇಡ, ಖಾರ ಮಾಡಿದರೆ ಮೀನು ಅಷ್ಟು ಟೇಸ್ಟ್ ಬರಲ್ಲ ನೋಡಿ. ಸಿಂಪಲಾಗಿ ಈಸಿಯಾಗಿ ಮಾಡುವ ಬಿಳಿ ಮೀನು ಸಾರು ರೆಸಿಪಿ ಎಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.